ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 8ನೇ ತರಗತಿ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಶುದ್ಧ 2024ರದ್ದು ಭಾಗ 2 ಪುಸ್ತಕ ಇದು. ಓಕೆ, ಈ ಒಂದು ಭಾಗ 2 ಪುಸ್ತಕದಲ್ಲಿ ಏನ್ ನೋಡ್ತಾ ಇದೀವಿ ಅಂದ್ರೆ ಗದ್ಯ ಭಾಗದಲ್ಲಿರ್ತಕ್ಕಂಥ 8ನೇ ಒಂದು ಅಧ್ಯಾಯ ಆಗಿರ್ತಕ್ಕಂಥ ಸಪ್ತಾಕ್ಷರಿ ಮಂತ್ರ. ಸಪ್ತಾಕ್ಷರಿ ಮಂತ್ರದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ, ಕವಿಕೃತಿ ಪರಿಚಯದ ಬಗ್ಗೆ ಎಲ್ಲ ತಿಳಿತಾ ಹೋಗೋಣ, ರೈಟ್? ಹಾಗಾದ್ರೆ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡಿ ಇನ್ನೊಬ್ರು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಇಲ್ಲಿ 8ನೇ ತರಗತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದ ವಿಡಿಯೋ ತೆಗೆದೇನೆ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ ಒಂದೊಂದಾಗಿ ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸ ಅಂತ ಕೊಟ್ಟಿದ್ರೆ ಕೊಟ್ಟಿರುವ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದ್ದಾರೆ. ಇಲ್ಲಿ ನೋಡ್ತಗೋಣ. ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ಗದ್ಯ ಭಾಗ ಅಂತಕ್ಕಂಥದ್ದು, ಗದ್ಯ 8 ಅಂತಕ್ಕಂಥದ್ದು ಬರಿತಾ ಹೋಗಿ. ಅದಾದ ನಂತರ ಸಪ್ತಾಕ್ಷರಿ ಮಂತ್ರ ಪಾಠದ ಹೆಸರಿದೆಯಲ್ಲ ದಪ್ಪನ ಅಕ್ಷರದಲ್ಲಿ ಬರಿತಾ ಹೋಗಿ. ಅಂದ್ರೆ ಅಂಡರ್ಲೈನ್ ಮಾಡಿ ಏನ್ ಮಾಡ್ತೀರಾ ಅಂದ್ರೆ ಅಭ್ಯಾಸ ಬರೆಯೋದ್ ಮುಂಚೆ ನಾವೇನ್ ಮಾಡೋಕಿಲ್ಲ ಅಂದ್ರೆ ಯಾವತ್ತು ಬರಿತಾ ಇರ್ತೀರಾ ಆ ದಿನಾಂಕವನ್ನ ಮೆನ್ಷನ್ ಮಾಡಿ ಡೇಟ್ ಅನ್ನು ಬರಿತಾ ಹೋಗಿ. ಅದಾದ ನಂತರ ಅಭ್ಯಾಸ ಬರೆಯೋ ಮುಂಚೆ ನಾವು ಲೇಖಕ ಪರಿಚಯ ಅಂತ ತಿಳ್ಕೊಬೇಕಾಗುತ್ತೆ. ಓಕೆನಾ? ಲೇಖಕರ ಪರಿಚಯ ನೋಡಿ. ಕವಿ ಯಾರು ಅಂದ್ರೆ ಇನ್ನ ಲಕ್ಷ್ಮೀನಾರಾಯಣ ಅಂತಕ್ಕಂಥದ್ದು. ಮುದ್ದಣ ಅಂತಕ್ಕಂಥದ್ದು ಅವ್ರ ತಾಯಿ ಪ್ರೀತಿಯಿಂದ ಕರೀತಕ್ಕಂಥದ್ದು ಅವ್ರ ಹೆಸರು. ಇಲ್ಲಿ ಕಾಣ್ತಾ ಇದ್ರ ಅವರೇನೆ. ಜನನ ಯಾವಾಗ ಆಯ್ತು ಅಂದ್ರೆ 1870ರಲ್ಲಿ ಆಯ್ತು, ಜನವರಿ 24ರಂದು. ಜನ್ಮಸ್ಥಳ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ನಂದಳಿಕೆ ಅಂತಕ್ಕಂಥದ್ದು. ಅವ್ರ ತಂದೆ ತಾಯಿ ಹೆಸರೇನು ಅಂದ್ರೆ ಇನ್ನ ತಿಮ್ಮಪ್ಪಯ್ಯ, ಮಹಾಲಕ್ಷ್ಮಮ್ಮ ಅವರ ತಾಯಿ ಹೆಸರು. ಅಂತ ವೃತ್ತಿಯಲ್ಲಿ ಏನ್ ಕೆಲಸ ಮಾಡ್ತಾ ಇದ್ರು? ವ್ಯಾಯಾಮ ಶಿಕ್ಷಕರಾಗಿದ್ರು ಇವರು. ಓಕೆ, ಇವರ ಒಂದು ಕೃತಿಗಳು ಇವರ ಕಾವ್ಯದ ಬಗ್ಗೆ ನೋಡಿದರೆ ಶ್ರೀರಾಮ ಪಟ್ಟಾಭಿಷೇಕಂ ಅಂತಕ್ಕಂಥದ್ದು. ಗದ್ಯ ಕಾವ್ಯ ನೋಡಿದರೆ ಅದ್ಭುತ ರಾಮಾಯಣ ಅಂತಕ್ಕಂಥದ್ದು, ಶ್ರೀರಾಮಾಶ್ವಮೇಧಂ ಅಂತಕ್ಕಂಥದ್ದು. ಯಕ್ಷಗಾನ ಪ್ರಸಂಗಗಳು ನೋಡಿದರೆ ರತ್ನಾವಳಿ ಕಲ್ಯಾಣ, ಕುಮಾರ ವಿಜಯ ಅಂತಕ್ಕಂಥದ್ದು. ಪ್ರಶಂಸೆ ಹೊಸಗನ್ನಡದ ಅರುಣೋದಯದ ಮುಂಗೋಳಿ ಅಂತಕ್ಕಂಥದ್ದು. ನಿಧನ 1901 ಫೆಬ್ರವರಿ 15ರಂದಾಯ್ತು ಅಂತ ನೋಡ್ಬೋದು. ಇಲ್ಲಿ ನೋಡಿ, ಸಪ್ತಾಕ್ಷರಿ ಮಂತ್ರ ಗದ್ಯ ಭಾಗವನ್ನು ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯ ಅವರು ಸಂಪಾದಿಸಿರುವ ಮುದ್ದಣ ಭಂಡಾರ ಸಂಪುಟ 2 ಇದರ ತ್ರಯೋದಶಾಶ್ವಾಸಂ ಅರಣ್ಯಕ ಮುನಿದರ್ಶನಂ ಭಾಗದಿಂದ ಆರಿಸಿ ಸಂಪಾದಿಸಿ ನಿಗದಿಪಡಿಸಲಾಗಿದೆ ಅಂತಕ್ಕಂಥದ್ದು. ಓಕೆ, ಅದಾದ ನಂತರ ಏನ್ ನೋಡ್ತೇವೆ, ಕವಿಕೃತಿ ಪರಿಚಯ ಅಂತಕ್ಕಂಥದ್ದಾಯ್ತಲ್ಲ. ಅವಾಗ ಏನ್ ಮಾಡೋಣ ಇಲ್ಲ ಅಂದ್ರೆ ಇಲ್ಲಿ ಅಭ್ಯಾಸ ಅಂತಕ್ಕಂಥ ನಾವು ತಿಳಿತಾ ಹೋಗ್ಬೇಕು. ಅಭ್ಯಾಸದ ಪ್ರಶ್ನೋತ್ತರ ನಾವು ಬರೀತಾ ಹೋಗೋಣ. ಇಲ್ಲಿ ನೋಡಿ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಬರೆದು, ಮೊದಲನೇದು, ರಾಘವನ ಯಜ್ಞಾಶ್ವ ಯಾರ ಆಶ್ರಮವನ್ನು ಹೊಕ್ಕಿತು ಅಂತ ಕೇಳಿದರೆ, ಓಕೆನಾ? ಉತ್ತರ, ರಾಘವನ ಯಜ್ಞಾಶ್ವ ಅರಣ್ಯಕನೆಂಬ ತಪಸ್ವಿಗಳ ಆಶ್ರಮವನ್ನು ಹೊಕ್ಕಿತು ಅಂತಕ್ಕಂಥ. ಓಕೆನಾ? ಎರಡನೇ ನೋಡಿ, ಮನೋರಮೆಯಲ್ಲಿ ಮೂಡಿದ ಸಂದೇಹವೇನು ಅಂತ ಕೇಳಿದರೆ ಉತ್ತರ, ಮುನಿಗಳು ಶತ್ರುಘ್ನನ ಸಾವಿರಾರು ಸೈನಿಕರಿಗೆ ಮೃಷ್ಟಾನ್ನ ಭೋಜನವನ್ನು ನೀಡಿ ಸತ್ಕರಿಸಿದ್ದು ಮನೋರಮೆಯ ಸಂದೇಹಕ್ಕೆ ಕಾರಣವಾಯಿತು ಅಂತ ನೋಡ್ಬೋದು. ಮೂರನೇದು, ಮುನಿಗಳಲ್ಲಿರುವ ಮಂತ್ರದ ಶಕ್ತಿ ಯಾವುದು ಅಂತ ಕೇಳಿದರೆ ಉತ್ತರ, ಬೇಡಿದ ದ್ರವ್ಯಗಳನ್ನು ಕೂಡಲೇ ತಂದು ಕೊಡುವ ಮಂತ್ರದ ಶಕ್ತಿ ಮುನಿಗಳಲ್ಲಿದೆ ಅಂತಕ್ಕಂಥದ್ದು. ನಾಲ್ಕನೇ ನುಡಿ, ತಪಸ್ವಿಗಳಿಗೆ ಬೇರೆ ಗೊಡವೆ ಇಲ್ಲದಿರಲು ಕಾರಣವೇನು ಅಂತ ಕೇಳಿದ್ರೆ ಉತ್ತರ, ತಪಸ್ವಿಗಳಿಗೆ ಜಪದ ಶಕ್ತಿಯ ನೆರವು ಇರುವುದರಿಂದ ಬೇರೆ ಗೊಡವೆ ಇರುವುದಿಲ್ಲ ಅಂತಕ್ಕಂಥ. ಐದನೇದು, ಮುದ್ದಣನಿಗೆ ಸಿದ್ಧಿಸಿದ ಮಂತ್ರದ ಹೆಸರೇನು ಅಂತ ಕೇಳಿದರೆ ಉತ್ತರ, ಮುದ್ದಣನಿಗೆ ಸಿದ್ಧಿಸಿದ ಮಂತ್ರ ಭವತಿ ಭಿಕ್ಷಾಂದೇಹಿ ಎಂಬುದಾಗಿದೆ ಅಂತಕ್ಕಂಥ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಇದು ಆ ಅಂತಕ್ಕಂಥ ಪ್ರಶ್ನೆ ಆದವು. ಈಗ ಇಲ್ಲೇನ್ ಕೊಟ್ಟಿದ್ದಾರೆ ಮುಂದೆ ನೋಡಲ್ಲಿ, ಇಲ್ಲಿ ನೋಡಿ ಆ ಅಂತಕ್ಕಂಥದ್ದು ಇಲ್ಲಿ ಕೊಟ್ಟಿದ್ದಾರೆ. ಕೊಟ್ಟಿರುವ ಪ್ರಶ್ನೆಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇವು ನೋಡ್ತಾ 3. ಇಲ್ಲಿ ನೋಡಿ ಮಕ್ಕಳೇ, ಆ ಕೊಟ್ಟಿರುವ ಪ್ರಶ್ನೆಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ರಲ್ಲಿ ಮೊದಲನೇ ಒಂದು ಪ್ರಶ್ನೆ, ತನ್ನ ಆಶ್ರಮಕ್ಕೆ ಬಂದ ಅತಿಥಿಗಳನ್ನು ಅರಣ್ಯಕ ಹೇಗೆ ಸತ್ಕರಿಸಿದನು ಅಂತ ಕೇಳಿದರೆ, ಹೌದಾ? ಉತ್ತರ ನೋಡಿ ಮಕ್ಕಳೇ, ತನ್ನ ಆಶ್ರಮಕ್ಕೆ ಬಂದ ಅತಿಥಿಗಳನ್ನು ಸ್ವಾಗತಿಸಿ ಕೈ ಕಾಲುಗಳಿಗೆ ನೀರು ಕೊಟ್ಟು ಕುಳ್ಳರಿಸಿ ಸವಿಯಾದ ಆಹಾರ ನೀಡಿ ಹೂವಿನಿಂದ ಸಿಂಗರಿಸಿ ಸುವಾಸನೆ ಭರಿತ ಶ್ರೀಗಂಧವನ್ನು ಹಚ್ಚಿ ಅವರೊಟ್ಟಿಗೆ ಇದ್ದು ಹಿತವಾಗಿ ಮಾತನಾಡಿ ಸತ್ಕರಿಸಿದನು ಅಂತಕ್ಕಂಥದ್ದು. ಓಕೆ, ಎರಡನೇ ನೋಡಿ, ಕವಿಗಳಿಗೆ ಒಲಿದಿರುವ ಮಂತ್ರದ ಮಹಿಮೆ ಏನು ಅಂತ ಕೇಳಿದರೆ ಉತ್ತರ ನೋಡಿ, ಕವಿಗಳು ತಮಗೆ ಒಲಿದಿರುವ ಒಂದು ಮಂತ್ರದಿಂದ ಮೂರು ಜಗವನ್ನು ಎಂದರೆ ಸ್ವರ್ಗ, ಭೂಲೋಕ, ಪಾತಾಳವನ್ನು ನಾಶ ಮಾಡುವ, ಹೊಗಳುವ, ತೆವಳುವ, ಖರೀದಿಸುವ, ಅನುಭವಿಸುವ, ನಾಶಪಡಿಸುವ, ಆಜ್ಞಾಪಿಸುವ ಶಕ್ತಿ ಇದೆ ಎಂದು ಕವಿಗಳಿಗೆ ಒಲಿದಿರುವ ಮಂತ್ರದ ಮಹಿಮೆಯನ್ನು ವಿವರಿಸಿದ್ದಾನೆ ಅಂತಕ್ಕಂಥದ್ದು. ಓಕೆ, ಮೂರನೇ ನೋಡಿ, ಮುದ್ದಣನಿಗೆ ಒಲಿದ ಮಂತ್ರದ ಬಗ್ಗೆ ಮನೋರಮೆಯ ಪ್ರತಿಕ್ರಿಯೆ ಏನು? ಎಂತ ಪ್ರತಿಕ್ರಿಯೆ ಇತ್ತು ಅಂದ್ರೆ ಉತ್ತರ, ಮನೋರಮೆಯು ಮುದ್ದಣನಲ್ಲಿ ಮಂತ್ರದ ಕುರಿತು ಕೇಳಿದ ಮುದ್ದಣ ತನಗೆ ಒಲಿದಿರುವ ಮಂತ್ರ ಭವತಿ ಭಿಕ್ಷಾಂದೇಹಿ ಎಂದು ಹೇಳಿದ. ಆಗ ಮನೋರಮೆಯು ಅರಮನೆಯಿಂದ ಹೋಗು ರಮಣ, ನಿನ್ನ ಮಾತನ್ನು ಕೇಳಿ ನಾನು ನಿಜವೆಂದು ಭಾವಿಸಿದ್ದೆ. ನೀನು ಮೋಸದ ಕೊಂಕಿನ ಮಾತನ್ನು ಈ ರೀತಿ ಹೇಳುತ್ತೀಯಾ ಎಂದು ನನಗೆ ತಿಳಿಯಲಿಲ್ಲ. ನೀನು ಕವಿಯೋ ಅಥವಾ ಹಾಸ್ಯಗಾರನೋ ಎಂದು ಪ್ರತಿಕ್ರಿಯಿಸುತ್ತಾಳೆ ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಆ ಅಂತಕ್ಕಂಥದ್ದಾಯ್ತು ಮೂರು ಪ್ರಶ್ನೆಗಳು. ಅಂದ್ರೆ ಈ ಕೊಟ್ಟಿರುವ ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿ ನೋಡ್ತಾ ಹೋಗೋಣ.
ಇಲ್ಲಿ ನೋಡಿ ಮಕ್ಕಳೇ, ಈ ಕೊಟ್ಟಿರುವ ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಮೊದಲನೇದು, ಮುದ್ದಣನು ಪರಿಹಾರ ಮಾಡಿದನೆಂದು ಮನೋರಮೆಯು ಹೇಳಲು ಕಾರಣವೇನು ಅಂತ ಕೇಳಿದ್ರೆ ಉತ್ತರ ನೋಡಿ, ಮುದ್ದಣನು ಋಷಿಗಳಿಗಿರುವಂತೆ ನನಗೂ ಮಂತ್ರದ ಶಕ್ತಿ ಒಲಿದಿದೆ ಎಂದು ಮನೋರಮೆಗೆ ಹೇಳುತ್ತಾನೆ. ಆ ಮಂತ್ರ ಯಾವುದೆಂದು ನಾನು ಹೇಳುತ್ತೇನೆ, ಆದರೆ ಆ ಮಂತ್ರವನ್ನು ನೀನು ಯಾರಿಗೂ ಹೇಳಬಾರದೆಂದು ಮನೋರಮೆಯ ಹತ್ತಿರ ಆಣೆ ಮಾಡಿಸಿಕೊಳ್ಳುತ್ತಾನೆ. ನಂತರ ತನಗೆ ಒಲಿದಿರುವ ಮಂತ್ರ ಭವತಿ ಭಿಕ್ಷಾಂದೇಹಿ ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ಮನೋರಮೆಗೆ ನಿರಾಶೆಯಾಗುತ್ತದೆ. ನೀನು ಕೊಂಕಿನ ಮಾತನ್ನು ಈ ರೀತಿಯಲ್ಲಿ ಹೇಳುತ್ತಿರುವೆ ಎಂದು ನನಗೆ ತಿಳಿಯಲಿಲ್ಲ. ನೀನು ಕವಿಯೋ ಅಥವಾ ಹಾಸ್ಯಗಾರನೋ ಎಂದು ಸಿಟ್ಟಿನಿಂದ ಹೇಳುತ್ತಾಳೆ ಅಂತಕ್ಕಂಥದ್ದು. ಓಕೆ, ಇಲ್ಲಿ ಎರಡನೇ ನೋಡಿ ಮಕ್ಕಳೇ, ಮುದ್ದಣನಿಗೆ ಒಲಿದ ಮಂತ್ರವನ್ನು ತಿಳಿದುಕೊಳ್ಳುವ ವಿಚಾರದಲ್ಲಿ ಗಂಡ ಹೆಂಡಿರ ನಡುವೆ ನಡೆದ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಕೇಳಿದರೆ. ಓಕೆನಾ? ಇಲ್ಲಿ ನೋಡ್ತಾ ಹೋಗೋಣ. ಉತ್ತರ ನೋಡಿ, ಅಶ್ವಮೇಧಯಾಗದ ಕುದುರೆಯೊಡನೆ ಬಂದ ಶತ್ರುಘ್ನಾದ್ಯರನ್ನು ಅರಣ್ಯಕನೆಂಬ ಋಷಿಯು ಮೃಷ್ಟಾನ್ನ ಭೋಜನ ನೀಡಿ ಸತ್ಕರಿಸಿದ ಸಂಗತಿಯು ಮನೋರಮೆಯಲ್ಲಿ ಆಶ್ಚರ್ಯವನ್ನುಂಟು ಮಾಡುತ್ತದೆ. ಮುದ್ದಣನು ಈ ಕಥೆಯನ್ನು ವರ್ಣಿಸುವಾಗ ಒಬ್ಬ ಋಷಿಗೆ ಇದು ಹೇಗೆ ಸಾಧ್ಯ ಎಂದು ಮನೋರಮೆ ಕೇಳುವಳು. ಆಗ ಮುದ್ದಣ ಅವರಿಗೆ ಸಿಕ್ಕಿರುವ ಮಂತ್ರಶಕ್ತಿಯಿಂದ ಎಂದು ವಿವರಿಸಿದನು. ಆಗ ಮನೋರಮೆ ಮುದ್ದಣನಿಗೆ ನೀವು ಸಹ ಆ ಮಂತ್ರದ ಸಿದ್ಧಿಯನ್ನು ಪಡೆದುಕೊಳ್ಳಿ ಎಂದು ಹೇಳಿದಳು. ಆಗ ಮುದ್ದಣನು ಈಗಾಗಲೇ ಆ ಮಂತ್ರ ಸಿದ್ಧಿ ಪಡೆದುಕೊಂಡಿದ್ದೇನೆ ಎನ್ನುವನು. ಆಗ ಮನೋರಮೆ ಯಾವ ಮಂತ್ರ ಹೇಳಿ ಎಂದಳು. ಆಗ ಮುದ್ದಣ ಯಾವ ಮಂತ್ರ ಎಂದು ಹೇಳುವೆ, ಆದರೆ ನೀನು ಯಾರಿಗೂ ಹೇಳಬಾರದು ಎಂದು ಹೇಳಿದ. ಕುಲದೇವರ ಮೇಲಾಣೆಗೂ ಯಾರಿಗೂ ಹೇಳುವುದಿಲ್ಲ ಎಂದು ಹೇಳಿದಳು. ಭವತಿ ಭಿಕ್ಷಾಂದೇಹಿ ಭವತಿ ಭಿಕ್ಷಾಂದೇಹಿ ಎಂಬುದು ಮುದ್ದಣ ಕವಿಗಳಿಗೆ ಸಿದ್ಧಿಸಿದ ಸಪ್ತಾಕ್ಷರಿ ಮಂತ್ರ ಎನ್ನುವನು. ಇದನ್ನು ಕೇಳಿದ ಮನೋರಮೆ ನಿರಾಸೆಯಿಂದ ನೀ ಹೇಳುವ ಮಾತು ನಿಜವೆಂದು ತಿಳಿದಿದೆ, ಆದರೆ ನಿನ್ನ ಕೊಂಕು ನುಡಿಯನ್ನು ಅರಿಯದಾದೆನು, ನೀನು ಕವಿಯೋ ಅಥವಾ ಹಾಸ್ಯಗಾರನೋ ಎಂದು ಹೇಳಿದಳು ಅಂತಕ್ಕಂಥದ್ದು. ಓಕೆನಾ? ಈ ಅಂತಕ್ಕಂಥದ್ದು. ಓಕೆ, ಕೊಟ್ಟಿರುವ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ಓಕೆ, ಮೊದಲನೇ ನೋಡಿ, ಶತ್ರುಘ್ನಾದ್ಯರನ್ನು ಅರಣ್ಯಕನು ಸತ್ಕರಿಸಿದ ವಿಚಾರದಲ್ಲಿ ಮುದ್ದಣ ಮನೋರಮೆಯರ ಮಧ್ಯೆ ನಡೆದ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಕೇಳಿದರೆ. ಓಕೆ ಮಕ್ಕಳೇ, ರೈಟ್, ಇದು ನೋಡ್ತೋಣ. ಇಲ್ಲಿ ಉತ್ತರ ನೋಡಿ, ಅರಣ್ಯಕ ಮುನಿಯು ಶತ್ರುಘ್ನಾದ್ಯರನ್ನು ಮೃಷ್ಟಾನ್ನ ಭೋಜನ ನೀಡಿ ಸತ್ಕರಿಸಿದ ಸಂಗತಿಯು ಮನೋರಮೆಯಲ್ಲಿ ಆಶ್ಚರ್ಯನ್ನುಂಟು ಮಾಡುತ್ತದೆ. ಮನೋರಮೆಯ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳು ಹುಟ್ಟುತ್ತವೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿದ್ದ ಸೈನಿಕರಿಗೆ ಭೋಜನಗಳನ್ನು ನೀಡಲು ಹೇಗೆ ಸಾಧ್ಯ ಎಂದು ಮುದ್ದಣನಿಗೆ ಕೇಳಿದಳು. ಆಗ ಮುದ್ದಣ, ಮುನಿಗಳ ಮಂತ್ರಶಕ್ತಿ ಅಪಾರವಾದದ್ದು, ಆದ್ದರಿಂದ ಎಲ್ಲವನ್ನೂ ಮಾಡಬಹುದು. ಮುನಿಗಳಲ್ಲಿ ಒಂದು ಅಕ್ಷರ, ಎರಡು ಅಕ್ಷರ, ಮೂರು ಅಕ್ಷರ, ನಾಲ್ಕು ಅಕ್ಷರ, ಐದು ಅಕ್ಷರ, ಆರು ಅಕ್ಷರ, ಹೀಗೆ ಅನೇಕ ತರಹದ ಅಕ್ಷರಗಳುಳ್ಳ ಶಕ್ತಿಯ ಮಂತ್ರಗಳಿವೆ ಎಂದು ಹೇಳುವನು. ಆಗ ಮನೋರಮೆ, ಮುದ್ದಣ ಈಗಾಗಲೇ ಆ ಮಂತ್ರ ಸಿದ್ಧಿ ಪಡೆದುಕೊಂಡಿದ್ದೇನೆ ಎನ್ನುವನು. ಯಾವ ಮಂತ್ರ ಹೇಳಿ ಎಂದು ಮುದ್ದಣನಿಗೆ ಕೇಳಿದ್ಲು. ಆಗ ಮುದ್ದಣ, ಆ ಮಂತ್ರವನ್ನು ಹೇಳುತ್ತೇನೆ, ಆದರೆ ನೀನು ಯಾರಿಗೂ ಹೇಳಬಾರ್ದೆಂದ. ಆಗ ಮನೋರಮೆ ಕುಲದೇವರ ಮೇಲಾಣೆಗೂ ಹೇಳುವುದಿಲ್ಲ ಎಂದು ಹೇಳಿದಳು. ಮುದ್ದಣನು ಭವತಿ ಭಿಕ್ಷಾಂದೇಹಿ ಎಂಬುದು ಕವಿಗಳಿಗೆ ಸಿದ್ಧಿಸಿರುವ ಹೆಮ್ಮೆಯ ಸಪ್ತಾಕ್ಷರಿ ಮಂತ್ರ ಎನ್ನುವನು. ಆಗ ಮನೋರಮೆ, ನೀವು ಹೇಳುವ ಮಾತು ನಿಜವೆಂದು ತಿಳಿದಿದೆ, ಆದರೆ ನಿನ್ನ ಕೊಂಕು ನುಡಿಯನ್ನು ಅರಿಯದಾದೆನು. ನೀನು ಕವಿಯೋ ಅಥವಾ ಹಾಸ್ಯಗಾರನೋ ಎಂದು ನಿರಾಸೆಯನ್ನು ವ್ಯಕ್ತಪಡಿಸಿದಳು ಅಂತಕ್ಕಂಥದ್ದು. ಎರಡನೇ ನುಡಿ, ರಾಮಾಶ್ವಮೇಧ ಕೃತಿಯಲ್ಲಿ ಮುದ್ದಣ ಪರೋಕ್ಷವಾಗಿ ತನ್ನ ಬಾಳಿನ ಕಥೆಯನ್ನು ಬಿಚ್ಚಿಟ್ಟಿದ್ದಾನೆ ಎಂಬುದನ್ನು ಸಪ್ತಾಕ್ಷರಿ ಮಂತ್ರ ಪಾಠದ ಆಧಾರದಿಂದ ಸಮರ್ಥಿಸಿ ಅಂತ ಕೇಳಿದರೆ ಉತ್ತರ ನೋಡಿ, ರಾಮಾಶ್ವಮೇಧ ಕೃತಿಯಲ್ಲಿ ಮುದ್ದಣ ಪರೋಕ್ಷವಾಗಿ ತನ್ನ ಬಾಳಿನ ಕಥೆಯನ್ನು ಬಿಚ್ಚಿಟ್ಟಿದ್ದಾನೆ. ಎಷ್ಟೇ ಕಷ್ಟಗಳಿದ್ದರೂ ಮನಸ್ಸನ್ನೇ ಸುಡುವ ಚಿಂತೆ ಇದ್ದರೂ ನವಿರಾದ ಹಾಸ್ಯಗಳನ್ನು ಸ್ವಲ್ಪ ಕಾಲ ಮರೆಯುವಂತೆ ಮಾಡುತ್ತದೆ. ಶ್ರೀರಾಮಾಶ್ವಮೇಧಂ ಕೃತಿಯಲ್ಲಿ ಮಡದಿ ಮನೋರಮೆಯೊಡನೆ ಸಂವಾದದಲ್ಲಿ ನಿರತವಾದ ವ್ಯಕ್ತವಾಗುವ ಮಾತುಗಳು ಮುದ್ದಣನ ಕಷ್ಟ ಜೀವನದ ಪ್ರತೀಕವಾಗಿದೆ. ಪ್ರಸ್ತುತ ಗದ್ಯ ಭಾಗದಲ್ಲಿ ಸಪ್ತಾಕ್ಷರಿ ಮಂತ್ರದ ಶ್ರೇಷ್ಠತೆಯ ನೆಪದೊಂದಿಗೆ ತನ್ನ ಹಾಗೂ ಅಂದಿನ ಕವಿಗಳ ದಾರಿದ್ರ್ಯವನ್ನು ಪರೋಕ್ಷವಾಗಿ ಮುದ್ದಣ ವ್ಯಕ್ತಪಡಿಸಿದ್ದಾನೆ. ಹೊರ ನೋಟಕ್ಕೆ ಕುತೂಹಲಕಾರಿಯೂ ಹಾಸ್ಯಮಯವೂ ಆಗಿದ್ದರೆ ಒಳಗೆ ದಾರುಣ ವ್ಯಥೆಯ ಕತೆ ಅಡಗಿಕೊಂಡು ಕರುಣಾರಸ ಅಂತರ್ಗತವಾಗಿ ಹರಿಯುವುದನ್ನು ಇಲ್ಲಿ ಕಾಣಬಹುದು ಅಂತಕ್ಕಂಥದ್ದು. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಈ ಅಂತಕ್ಕಂಥದ್ದಾಯ್ತು. ಈಗ ಉ ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿ ಅಂತಿದೆ. ಈ ಎಲ್ಲ ನಾಲ್ಕು ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ, ಈ ಅಂತಕ್ಕಂಥ ಬರ್ದು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತಿದೆ. ಓಕೆ, ಮೊದಲನೇ ಎನಗಿದಚ್ಚರಿ ಎಂತುಟಾರ್ಥಂ ಅಂತಕ್ಕಂಥ ಉತ್ತರ ಆಯ್ಕೆ ಅಂತಕ್ಕಂಥದ್ದು. ಈ ವಾಕ್ಯವನ್ನು ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯ ಅವರು ಸಂಪಾದಿಸಿರುವ ಮುದ್ದಣ ಭಂಡಾರ ಕೃತಿಯಿಂದಾಯ್ದ ಸಪ್ತಾಕ್ಷರಿ ಮಂತ್ರ ಎಂಬ ಗದ್ಯ ಭಾಗದಿಂದ ಆಯ್ಕೆ ಮಾಡಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ ಅಂತಕ್ಕಂಥದ್ದು, ಮುದ್ದಣನು ಮನೋರಮೆಗೆ ರಾಮಾಶ್ವಮೇಧ ಕತೆ ಹೇಳುತ್ತಾ ಯಜ್ಞದ ಕುದುರೆ ಅರಣ್ಯಕ ಮುನಿಗಳು ಆಶ್ರಮವನ್ನು ಪ್ರವೇಶಿಸಿದಾಗ ಶತ್ರುಘ್ನ ಮೊದಲಾದವರನ್ನು ಮುನಿಗಳು ಸತ್ಕರಿಸಿದ ಬಗೆಯನ್ನು ವರ್ಣಿಸಿದ ಸಂದರ್ಭದಲ್ಲಿ ಆಶ್ಚರ್ಯಗೊಂಡ ಮನೋರಮೆ ಈ ಮೇಲ್ಕಂಡ ಮಾತನ್ನು ಹೇಳುತ್ತಾಳೆ. ಓಕೆನಾ? ಸ್ವಾರಸ್ಯ ಅಂತಕ್ಕಂಥದ್ದು, ಮುನಿಯಾದವರು ಸಾವಿರಾರು ಜನರಿಗೆ ಸತ್ಕಾರ ಮಾಡಿದ ಪ್ರಸಂಗವನ್ನು ಕೇಳಿ ಮನೋರಮೆಗೆ ಆಶ್ಚರ್ಯ ಹುಟ್ಟಿರುವುದು ಇಲ್ಲಿ ಸ್ವಾರಸ್ಯವಾಗಿದೆ ಅಂತ ನೋಡ್ಬೋದು. ಓಕೆ, ಎರಡನೇ ನೋಡಿ, ಅಪ್ಪುದಪ್ಪುದು ತಪ್ಪೇಂ. ಉತ್ತರ ಆಯ್ಕೆ. ಈ ವಾಕ್ಯವನ್ನು ಜಿ ವೆಂಕಟಸುಬ್ಬಯ್ಯರವರು ಸಂಪಾದಿಸಿರುವ ಮುದ್ದಣ ಭಂಡಾರ ಸಂಪುಟದಿಂದ ಆರಿಸಲಾಗಿರುವ ಸಪ್ತಾಕ್ಷರಿ ಮಂತ್ರ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ, ಸಾವಿರಾರು ಜನರಿಗೆ ಸತ್ಕಾರ ಮಾಡಲು ಅರಣ್ಯಕ ಮುನಿಗೆ ಹೇಗೆ ಸಾಧ್ಯವಾಯಿತು ಎಂದು ಮನೋರಮೆ ಮುದ್ದಣನನ್ನು ಕೇಳಿದಾಗ ಮುನಿಗಳಿಗೆ ಹಲವಾರು ಮಂತ್ರಗಳ ಶಕ್ತಿ ಇದೆ ಎಂದು ಮುದ್ದಣ ಹೇಳುತ್ತಾನೆ. ಆಗ ಮನೋರಮೆ, ಓಹೋ, ಆದ್ದರಿಂದಲೇ ತಪಸ್ವಿಗಳಿಗೆ ಯಾವುದೇ ಚಿಂತೆ ಇಲ್ಲ ಎಂದು ಹೇಳಿದ ಸಂದರ್ಭದಲ್ಲಿ ಮುದ್ದಣನು ಈ ಮೇಲ್ಕಂಡ ಮಾತನ್ನು ಹೇಳುತ್ತಾನೆ ಅಂತಕ್ಕಂಥದ್ದು. ಇಲ್ಲಿ ಸ್ವಾರಸ್ಯದ ಬಗ್ಗೆ ನೋಡಿದರೆ, ಮುನಿಯಾದವರಿಗೆ ಮಂತ್ರಗಳ ಶಕ್ತಿ ಇರುವುದರಲ್ಲಿ ತಪ್ಪೇನಿದೆ ಎಂದು ಮುದ್ದಣ ಸಮರ್ಥಿಸುವುದು ಇಲ್ಲಿ ಸ್ವಾರಸ್ಯವಾಗಿದೆ ಅಂತ ನೋಡ್ಬೋದು. ಓಕೆ, ಮೂರನೇ ನೋಡಿ ಮಕ್ಕಳೇ, ಮೂರನೇ ನೋಡಿ, ಎಮ್ಮವರೊಂದಿರಕ್ಕೆ ನಗುವ ಅಂತಕ್ಕಂಥದ್ದು. ಉತ್ತರ ಅಂತಕ್ಕಂಥ ಆಯ್ಕೆ ನೋಡಿ. ಈ ವಾಕ್ಯವನ್ನು ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯರವರು ಸಂಪಾದಿಸಿರುವ ಮುದ್ದಣ ಭಂಡಾರ ಸಂಪುಟದಿಂದ ಆರಿಸಲಾಗಿರುವ ಸಪ್ತಾಕ್ಷರಿ ಮಂತ್ರ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ, ಅರಣ್ಯಕ ಮುನಿಗಳು ತಮಗಿರುವ ಮಂತ್ರ ಶಕ್ತಿಯಿಂದ ಅತಿಥಿಗಳಿಗೆ ಸತ್ಕಾರ ಮಾಡಲು ಸಾಧ್ಯವಾಯಿತು ಎಂದು ಮುದ್ದಣ ಹೇಳಿದಾಗ ಮನೋರಮೆಯು, ತಪಸ್ವಿಗಳಿಗೇನು ಸಂಸಾರದ ಚಿಂತೆಯೇ, ನಿಮ್ಮಂತಹ ಕವಿಗಳು ಸಂಸಾರದ ಗೊಡವೆ ಇಲ್ಲದೆ ಹಾಳು ಕತೆ ಬರೆದುಕೊಂಡಿರುವಿರಿ, ನೀವು ಕೂಡ ಹಿರಿಯ ಮುನಿಗಳಿಂದ ಮಂತ್ರಶಕ್ತಿಯ ಉಪದೇಶ ಪಡೆದುಕೊಂಡರಾಗದೆ ಎಂದು ಛೇಡಿಸಿದ ಸಂದರ್ಭದಲ್ಲಿ ಮುದ್ದಣನು ಈ ಮೇಲಿನ ಮಾತನ್ನು ಹೇಳುತ್ತಾನೆ ಅಂತಕ್ಕಂಥದ್ದು. ಓಕೆ, ಅದಾದ ನಂತರ ಸ್ವಾರಸ್ಯ ನೋಡಿ. ಹಿಂದೆ ಕವಿ ಸಾಹಿತಿಗಳು ಸಾಹಿತ್ಯ ರಚನೆಯಲ್ಲಿ ಮುಳುಗಿದ್ದು ಅವರು ಬಡತನದಿಂದ ಸಂಸಾರವನ್ನು ನಡೆಸುತ್ತಿದ್ದ ಬಗ್ಗೆ ಇಲ್ಲಿ ಸ್ವಾರಸ್ಯವಾಗಿ ವ್ಯಕ್ತವಾಗಿದೆ ಅಂತ ನೋಡ್ಬೋದು. ಓಕೆ, ನಾಲ್ಕನೇ ನೋಡಿ, ಸಾಲ್ಗುಮಿ ಪರಿಹಾಸಂ. ಉತ್ತರ ಆಯ್ಕೆ ಅಂತಕ್ಕಂಥದ್ದು. ಈ ವಾಕ್ಯವನ್ನು ಪ್ರೊಫೆಸರ್ ಇಲ್ಲಿ ಪ್ರೋ ಅಂತಕ್ಕಂಥದ್ದು ಪ್ರೊಫೆಸರ್ ಜಿ ವೆಂಕಟ ಸುಬ್ಬಯ್ಯ ಅವರು ಸಂಪಾದಿಸಿರುವ ಮುದ್ದಣ ಭಂಡಾರ ಸಂಪುಟದಿಂದ ಆರಿಸಲಾಗಿರುವ ಸಪ್ತಾಕ್ಷರಿ ಮಂತ್ರ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ ನೋಡಿ, ಮುದ್ದಣನು ತನಗೆ ಒಲಿದಿರುವ ಮಂತ್ರ ಭವತಿ ಭಿಕ್ಷಾನ್ ದೇಹಿ ಎಂದು ಹೇಳಿದ ಸಂದರ್ಭದಲ್ಲಿ ಮನೋರಮೆ ಹುಸಿ ಮುನಿಯಿಂದ ನಿನ್ನ ಮಾತನ್ನು ನಿಜವೆಂದೇ ನಂಬಿದೆ, ನೀನೇನು ಕವಿಯೋ ಹಾಸ್ಯಗಾರನೋ ಎಂದು ಹೇಳುತ್ತಾಳೆ. ಸ್ವಾರಸ್ಯ ಅಂತಕ್ಕಂಥದ್ದು. ಇಲ್ಲಿ ಮುದ್ದಣನ ಹಾಸ್ಯ ಪ್ರಜ್ಞೆ, ಮುದ್ದಣ ಮತ್ತು ಆತನ ಪತ್ನಿಯ ನಡುವಿನ ಸರಸ ಸಲ್ಲಾಪಗಳು ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ ಅಂತ ನೋಡ್ಬೋದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿ ಇದಾಯ್ತಲ್ಲ. ಇದಾದ ನಂತರ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆ ಇಲ್ಲಿ ನೋಡಿ ಕೆಳಗಡೆ ಊ ಅಂತಕ್ಕಂಥದ್ದು. ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ ಅಂತ ಕೇಳಿದ್ರೆ, ಹೌದಾ? ಇಲ್ಲಿ ನೋಡಿ ಮಕ್ಕಳೇ, ಮೊದಲನೇದು ಮೃಷ್ಟಾನ್ನ ಅಂತಕ್ಕಂಥದ್ದು ಸವರ್ಣ ದೀರ್ಘ ಸಂಧಿ. ಒಡನಿರ್ದು ಇದು ಯಾವ ಸಂಧಿ ಅಂದ್ರೆ ಇದು ಲೋಪಸಂಧಿ, ಒಡನಿರ್ದು ಲೋಪಸಂಧಿ. ಅದಾದ ನಂತರ ಮಕ್ಕಳೇ ಎರಡನೇದು ಕಾವ್ಯ, ಇದು ಕಬ್ಬ. ಇದಾದ್ರೆ ಆಶ್ಚರ್ಯ ಅಂತಕ್ಕಂಥದ್ದು, ಇದು ತತ್ಸಮ ತದ್ಭವ. ಆಶ್ಚರ್ಯಕ್ಕೆ ಅಚ್ಚರಿ ಅಂತಕ್ಕಂಥದ್ದು, ಅಚ್ಚರಿ. ಓಕೆ, ಮೂರನೇದು ಮನ್ನಿಸಿ ಗೌರವಿಸಿ ಅಂತಕ್ಕಂಥದ್ದು. ಭಾವನ್ನ ಅಂದ್ರೆ ಏನ? ಸುಗಂಧ, ಸುಗಂಧ ಅಥವಾ ಶ್ರೀಗಂಧ ಅಂತಕ್ಕಂಥದ್ದು. ನಾಲ್ಕನೇದು ಕುವೆಂಪು ಅಂದ್ರೆ ಏನ? ಕುಪ್ಪಳಿ ಅಂತಕ್ಕಂಥದ್ದು. ಮುದ್ದಣ ಅಂದ್ರೆ ಏನ? ನಂದಳಿಕೆ, ಜನ್ಮಸ್ಥಳ. ಓಕೆ, ಇಲ್ಲಿ ಲೇಖನ ಚಿಹ್ನೆಗಳ ಬಗ್ಗೆ ಇಲ್ಲಿ ಹೇಳಿದ್ದಾರೆ ಸೈದ್ಧಾಂತಿಕ ಭಾಷಾಭ್ಯಾಸದಲ್ಲಿ. ನಾನು ಆಲ್ರೆಡಿ ಇದ್ರ ಬಗ್ಗೆ ನಾನು ವಿವರಣೆ ನೀಡಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡಕ ಆ ಎಲ್ಲ ಲೇಖನ ಚಿಹ್ನೆಗಳು ತಿಳ್ಕೊಬೋದು ಅಂತ ಹೇಳ್ತಾ, ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. ಹಾಗೆ ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತ ಕಾಮೆಂಟ್ ಮಾಡಿ, ಆ ಒಂದು ಅಧ್ಯಯನದ ಅಭ್ಯಾಸದಲ್ಲಿ ನಾನು ಪ್ರಯತ್ನ ಮಾಡ್ತೇನೆ. Thank you, thanks for watching, bye.